Hi my YouTube families, welcome back to my channel. ನಾನು ಮೇಘ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಹೇಗೋಗುತ್ತೆ ಅಂತ ನೋಡೋಣ. ನೋಡಿ, ಒಂದು ದಿನ ಮಳೆ ಬರೋ ಹೊತ್ತಿಗೆ ಒಣಗಿದಂಥ ಎಲ್ಲ ಗಿಡಗಳು ಸತ ತುಂಬ ಚಿಗುರಿದಾವೆ. ನೋಡೋದಕ್ಕೇ ತುಂಬ ಸುಂದರವಾಗಿರುತ್ತೆ. ಫಸ್ಟೆಲ್ಲ ತುಂಬ ಒಣಗೋಗಿರೋ ಥರ ನೋಡೋದಕ್ಕೇ ಬೇಜಾರಾಗ್ತಿತ್ತು, ಥೂ ಇದೇನಪ್ಪ ನೀರಿಲ್ದಲೇ ಈ ಥರ ಆಗೋಗ್ಬಿಟ್ವಲ್ಲ ಗಿಡಗಳು ಅಂತ. ಬಟ್ ಅವತ್ತು ಒಂದು ದಿನ ಮಳೆ ಬರೋ ಹೊತ್ತಿಗೆ ನೋಡಿ ಎಷ್ಟು ಗಿಡ ಹಸ್ರಾಗಿ ಕಾಣ್ತಾ ಇದೆ. ನಮ್ಮ ಮನೆ ಮುಂದೆ ಅಂತೂ ಈಗ ತುಂಬ ಹಸ್ರಾಗಿ ಎಲ್ಲ ಹೂವಿನ ಗಿಡಗಳು ಅಷ್ಟೇ ತುಂಬ ಚೆನ್ನಾಗಿ ಚಿಗುರಿದಾವೆ. ನೋಡೋದಕ್ಕೇ ಖುಷಿಯಾಗುತ್ತೆ. ನಮ್ಮ ಬೆಕ್ಕು ನೋಡಿ ಬಿಸಿಲು ತಡೆಯೋಕ್ಕಾಗ್ದಲೆ ನೆರಳು ಹುಡುಕೊಂಡು ಹೋಗಿ ಎಲ್ಲಿ ಮಲ್ಕೊಂಡಿದೆ ಅಂತ.
ಮ್ಯಾವ್. ಓ ಹುಚ್ಚಾತ ಮ್ಯಾವ್. ಲೆಕ್ಕಳ್ಳಿ ಅಲ್ಲಿ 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 ಅಲ್ಲಿ. ಹಾಯ್ ಕಮ್ ಬಾ ಬೋರು ಬಾ ಬಾ. ಎಲ್ಲಿ ನಿನ್ನ ಮಕ್ಕಳು? ಹಾಂ, ಎಲ್ಲಿ ನಿನ್ನ ಮಕ್ಕಳು? ಅಥವಾ ನಿದ್ದೆ? ಮುಖ ತಗೊಂತಿದೀಯಾ? ನಿದ್ದೆ ಮಾಡಿದ್ದು? ಹಾಂ, ಫೇಸ್ ವಾಶ್.
ನೆಕ್ಸ್ಟ್ ಅಮ್ಮ ತಿಂಡಿ ಮಾಡ್ತಾಯಿದ್ರು. ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ರು. ಅಮ್ಮ ರವೆ ಹುರಿತಾಯಿದ್ರು, ನಾನು ಒಗ್ಗರಣೆ ಮಾಡ್ತಾಯಿದ್ದೆ. ಅಮ್ಮರು ಎದ್ದರೆ ಹೊಲ್ತಾಗ ಹೋಗಿದ್ರು. ಸ್ವಲ್ಪ ಟಮಟೆ ಹಣ್ಣು ಸಿಗ್ತವೆ ಕುಯ್ದು ಬರೋಣ ಅಂತ ಅಣ್ಣ ಅಮ್ಮ ಹೋಗಿದ್ರು. ತಿಂಡಿ ನನಗೆ ಹುಷಾರಿಲ್ಲ, ಹಾಗಾಗಿ ಅಮ್ಮ ನೀನೇನು ಮಾಡಬೇಡ, ನಾನು ಬಂದು ಹೊಲ್ತೊಳಿಂದ ಬಂದು ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಮಾಡಿರಲಿಲ್ಲ. ಬಟ್ ಟೈಮ್ ಆಯ್ತಲ್ಲ ಅಂತ ನಾನು ಸ್ವಲ್ಪ ಬಂದು ಹೆಲ್ಪ್ ಮಾಡ್ತಾಯಿದ್ದೆ. ಮಾಮೂಲಿ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಹಾಗೆ ಸ್ವಲ್ಪ ಹಸಿ ಬಟಾಣಿ ಇದ್ದು ಹಸಿ ಬಟಾಣಿ, ಹಾಗೆ ಟೊಮೊಟೊ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮೇಯ್ನ್ ಕರಿಬೇವು ಸೊಪ್ಪು, ನಾನು ಯಾವುದಕ್ಕೂ ಅಷ್ಟೇ ಕರಿಬೇವು ಸೊಪ್ಪು ಹಾಕೋದು ಮಾತ್ರ ಮಿಸ್ ಮಾಡಲ್ಲ. ಅದು ಹಾಕಿದ್ರೇ ಒಂಥರ ಟೇಸ್ಟು. ಹಾಗೆ ಈ ಕಡೆ ನೀರು ಮಳ್ಳೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ, ಬೇಗ ಆಗುತ್ತೆ ಅಂತ. ಇಲ್ಲಿ ರವೆ ಹುರಿದಿಟ್ಟಿದೆ ಅಮ್ಮ. ಒಗ್ಗರಣೆ ಆದ ನಂತರ ಆ ಕಡೆ ಮಳ್ಳೋಕೆ ಇಟ್ಕೊಂಡಿದ್ದ ನೀರನ್ನ ಈಗ ಒಗ್ಗರಣೆ ಒಳಗೆ ಕುಯ್ದಿದ್ದೀನಿ. ಇದನ್ನು ಸ್ವಲ್ಪ ಕುದಿ ಬರಬೇಕು. ಈಗ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟು ಆಲ್ಮೋಸ್ಟ್ ತೆಳ್ಳಗಿದ್ರೇ ಸ್ವಲ್ಪ ಎಲ್ರಿಗೂ ಇಷ್ಟ ಆಗುತ್ತೆ. ನಾನಿಲ್ಲಿ 2 ಲೋಟದಷ್ಟು ರವೆಗೆ ಒಂದು 5-6 ಲೋಟದಷ್ಟು ನೀರು ಹಾಕಿದ್ದೀನಿ. ಇಲ್ಲಿ ಉಪ್ಪಿಟ್ಟಿಗೆ ಬನ್ಸಿ ರವೆ ಯೂಸ್ ಮಾಡ್ತಿಲ್ಲ, ಸಣ್ಣ ರವೆ ಯೂಸ್ ಮಾಡ್ತಿರೋದು. ಬಟ್ ನನಗೆ ಬನ್ಸಿ ರವೆ ಉಪ್ಪಿಟ್ಟಂದರೆ ತುಂಬ ಇಷ್ಟ ಆಗುತ್ತೆ ಇದಕ್ಕಿಂತಲೂ. ಈಗ ನೀರು ಮಳ್ತಾ ಇತ್ತು. ಈಗ ಆ ಹುರಿದಿಟ್ಕೊಂಡಿರೋ ರವೆನ ನೀರಿಗೆ ಹಾಕಿ ಚೆನ್ನಾಗಿ ಕೈ ಆಡ್ತಾ ಇರಬೇಕು, ಸ್ವಲ್ಪನೂ ಗಂಟು ಹಾಕಬಾರ್ದು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ತೆಳ್ಳಗೆ ಕಾಣ್ತಾ ಇದೆ. ಇದು ಸ್ವಲ್ಪ ಹಳ್ಳಬೇಕು, ಹಳ್ಳಿದ ನಂತರ ಉಪ್ಪಿಟ್ಟು ರೆಡಿ ಆಯಿತು ಅಂತ. ನೋಡಿ ಫೈನಲಿ ಉಪ್ಪಿಟ್ಟು ಈ ಥರ ರೆಡಿ ಆಯಿತು.
ಕೆಲವರಿಗೆ ಉಪ್ಪಿಟ್ಟು ಅಂದ್ರೇ ಅಲರ್ಜಿ, ಅಂದರೆ ಒನ್ ಟೈಮ್ ತಿನ್ಬೋದು ಅಷ್ಟೇ ಬಿಸಿ ಬಿಸಿದ, ಆಮೇಲೆ ಆಮೇಲೆ ತಿನ್ನೋಕ್ಕಾಗಲ್ಲ. ನೋಡಿ, ಈಗ ತಿಂಡಿಗೆ ನಾನು ಹಾಕ್ಕೊಂಡಿದ್ದೀನಿ ಉಪ್ಪಿಟ್ಟನ್ನ. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಬಿಸಿ ಬಿಸಿದು ಹಾಕ್ಕೊಂಡಿದ್ದೀನಿ. ಈಗ ಬೇಕಂದರೆ ತಣ್ಣಗಾದ್ಮೇಲೆ ಅಷ್ಟು ಈ ಸಣ್ಣ ರವೆ ಉಪ್ಪಿಟ್ಟನ್ನ ತಿನ್ನೋದಕ್ಕಾಗೋದಿಲ್ಲ. ಈಗ ಅಮ್ಮ ಇದಕ್ಕೆ ಮೊಸರು ಹಾಕ್ತಾ ಇದ್ದಾರೆ. ಶೀತ ಆಗಿದೆ, ಆದರೂ ಬರೀ ಉಪ್ಪಿಟ್ಟು ಅಷ್ಟು ತಿನ್ನೋಕ್ಕಾಗಲ್ಲ ಅಂತ ಸ್ವಲ್ಪ ಮೊಸರು ಹಾಕಿಸ್ಕೊಳ್ತಾ ಇದ್ದೀನಿ.
ಸಾಕು.
ತಿಂಡಿಗೆ ಎಲ್ಲರೂ ಒಟ್ಟಿಗೆ ಕೂತಿದ್ದೀವಿ, ಅಪ್ಪ, ಅಣ್ಣ, ಅಮ್ಮ ಹಾಗೆ ನಾನು. ಚಿಕ್ಕಪ್ಪ ಇನ್ನೂ ಬಂದಿರಲಿಲ್ಲ. ತಿಂಡಿ ತಿಂದಾದ ನಂತರ ನೆಕ್ಸ್ಟ್ ಅಮ್ಮ ಇಲ್ಲಿ ಅಕ್ಕಿ ರೊಟ್ಟಿಗೆ, ಹಸಿಟ್ಟಿಗೆ ಹಾಗೆ ಹಪ್ಳಕ್ಕೆ ಅಂತ ಅಕ್ಕಿನ ತೊಳೆದೊಣ ಹಾಕ್ತಾಯಿದ್ರು ಮಿಲ್ ಮಾಡಿಸ್ಕೊಬರೋದಕ್ಕೆ ಅಂತ. ಈ ಬಿಸಿಲಲ್ಲಿ ಸಖತ್ ಬಿಸಿಲು, ಒಂದೇ ದಿನಕ್ಕೆ ಅಕ್ಕಿ ಎಲ್ಲ ಒಣಗೋಗುತ್ತೆ ನೋಡಿ. ಇಷ್ಟು ಅಕ್ಕಿನ ತೊಳೆದೊಣ ಹಾಕಿದ್ದಾರೆ. ಹಾಗೆ ಆ ನೀರನ್ನ ವೇಸ್ಟ್ ಮಾಡೋದಿಲ್ಲ. ಸಂಜೆ ದನಗಳಿಗೆ ಮುಸ್ರೆ ಇಡ್ತೀವಲ್ಲ, ಆ ಮುಸ್ರೆ ಒಳಗೆ ಆ ನೀರನ್ನ ಹಾಕ್ತೀವಿ. ಹಾಗೆ ಮಧ್ಯಾಹ್ನ ಇಲ್ಲಿ ಏನು ನಮ್ಮಣ್ಣ ಹಾಗೆ ಅಪ್ಪಾಜಿ, ಅಮ್ಮ ಹಾಗೆ ಅವನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾವಿನಕಾಯಿ ಪಾರ್ಟಿ ಮಾಡ್ತಾಯಿದ್ರು. ಮಾವಿನಕಾಯಿ ಉಪ್ಪು ಖಾರ ಹಾಕ್ಕೊಂಡು ತಿಂದು. ಅಮ್ಮ ಈಗ ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಬಂದು ಒಂದು ಸ್ವಲ್ಪ ಹುಣ್ಸೆಹಣ್ಣು ಜಜ್ಜೋದಿತ್ತು, ಈಗ ಜಜ್ಜೋಕೆ ಅಂತ ಕೂತ್ಕೊಂಡಿದ್ದಾರೆ. ಇವತ್ತಿಗೆ ಲಾಸ್ಟ್ ಅನಿಸುತ್ತೆ, ಇನ್ನು ಹುಣ್ಸೆಹಣ್ಣು ಖಾಲಿ ಆಯಿತು ಜಜ್ಜೋದಕ್ಕೆ. ನಾನು ಬಿಡಿಸೋದಕ್ಕೆ ಅಂತ ಕೂತ್ಕೊಂಡಿದ್ದೀನಿ. ನಮ್ಮ ಹುಣಸೆ ಮರ ತುಂಬ ದೊಡ್ಡ ಒಂದು ನಾಲ್ಕಿದ್ದಾವೆ, ಅಂದರೆ ಸ್ವಲ್ಪ ನಮ್ಮ ಮುತ್ತಜ್ಜನ ಕಾಲದವು, ತುಂಬ ಹಳೆಯವು. ಅಷ್ಟು ಮರದಿಂದ ಒಂದು 7-8 ಕ್ವಿಂಟಲಷ್ಟು ಹುಣಸೆಹಣ್ಣು ಸಿಗೋದು. ಬಟ್ ಬರೀ 4,000ಕ್ಕೆ ಮಾತ್ರ ನಾವು ಹುಂಡಿ ಕೊಟ್ಟಿದ್ದು, ರೈಟ್ ಇಲ್ಲ ಹುಣಸೆಹಣ್ಣು ಅಂತ. ಬಟ್ ಅವ್ರೇನು ಮಾಡಿದರು, 3 ಮರ ಬಡ್ಕೊಂಡು ಹೋದರು, 3,000 ದುಡ್ಡು ಕೊಟ್ಟರು, ಇನ್ನೊಂದು ಮರ ಬಡ್ಕೊಂಡು ಹೋಗಲ್ಲ, ಇನ್ನೊಂದು ಸಾವಿರ ಅಮೌಂಟ್, 4,000ದಲ್ಲಿ 1,000 ಅಮೌಂಟ್ ಕೊಡಲೇ ಇಲ್ಲ. ಈಗಲೂ ಆ ಮರ ಬಡಿದಲ್ಲೇ ಹಾಗೇ ಇದೆ. ನಾವು ಸೊಸಿ ಮರ ಬಿಟ್ಕೊಂಡಿದ್ವಿ ನಮ್ಮ ಮನೆಗೆ ಆಗುತ್ತೆ ಅಂತ. ಸೊ ಇದು ಈಗ ಜಜ್ತಾ ಇರೋದು ನಾವು ಬಿಟ್ಕೊಂಡಿದ್ವಲ್ಲ ಮನೆಗೆ ಅಂತ ಸಪ್ರೇಟ್ ಮರದ್ದು, ಆ ಮರದ್ದು. ಅಪ್ಪ ಮರ ಹತ್ತಿ ಬಿಡೋದಾಗಿದ್ದರೆ ಹುಂಡಿಗೇನು ಕೊಡ್ತಿರಲಿಲ್ಲ, ಎಲ್ಲ ಹಣ್ಣನ್ನು ಅಪ್ಪನೇ ಕೆಡವೋದು, ಹಾಗೆ ಆಳು ಕರ್ಕೊಂಡು ಜಜ್ಜುತ್ತಿದ್ದು. ಆದರೆ ಈಗ ಅಪ್ಪ ಮರ ಹತ್ತೋ ಸ್ಥಿತಿಲಿಲ್ಲ, ಹಾಗಾಗಿ ಬೇರೆಯವ್ರಿಗೆ ಹುಂಡಿ ಕೊಟ್ಟಿದ್ವಿ.
ವಾ
ಟೈಮ್ 3:30 ಏನೋ ಆಗಿದೆ.
ಯಾವ್ದಾ?
ತುಂಬ ಬಿಸಿಲಂದರೆ ಬಿಸಿಲು.
ಕೋವ್ಯಾಕ್ಸಿನ್,
ಅಮ್ಮ ಬಿಡಿಸ್ಬೇಡ ಹೋಗು, ನಾನು
ಕೊರೋನಾದ?
ಕೋವಿಶೀಲ್ಡ್.
ಹ್ಞೂ.
ಬಿಡಿಸ್ಕೊಂತೀನಿ ಅಂತಿತ್ತು. ಬಟ್ ನನಗೆ ಕೂತು ಕೂತು ತುಂಬ ಬೇಜಾರಾಗಿತ್ತು, ಅದಕ್ಕೆ ನಾನು ಬಿಡಿಸೋಕೆ ಅಂತ ಬಂದೆ. ಹಾಗೆ ಕೋವಿಡ್ ಶೀಲ್ಡ್ ಬಗ್ಗೆ ಮಾತಾಡ್ತಾ
ನಾವ್ ಯಾವ್ದು ಮಾಡ್ತಿದ್ದೀವಿ ಗೊತ್ತಿಲ್ಲ, ಕೋವಿಶೀಲ್ಡ್,
ಯಾರಿಗೆ ಗೊತ್ತು ಯಾವ ಇಂಜೆಕ್ಷನ್ ಮಾಡ್ತಾ
ಇದ್ವಿ.
ಕೋವ್ಯಾಕ್ಸಿನ್.
ಅವಾಗ ಒಳ್ಳೆ
ಎಲ್ಲಿ
ಅವು ಯಾವ ಇಂಜೆಕ್ಷನ್ ಹಾಕಿರ ಏನಂತ ಒಟ್ಟಿಗೆ ಎಲ್ಲ ಮಾಡ್ಸಿರೋ ಅಂದ್ರೆ ಮಾಡ್ಸಿದ್ದೆ ಕೆಲಸ.
ಕೋವ್ಯಾಕ್ಸಿನ್ ಏನೂ ಆಗಿಲ್ಲ, ಕೋವಿಡ್ ಶೀಲ್ಡ್ದು. ನಾನು ಯಾವ್ದು
ಹ್ಞೂ, ಎರಡು ಎರಡು ಕಡೆ ಮೂರು ಮೂರು ಕಡೆ ಮಾಡಿದ್ದು.
ಅದರಲ್ಲಿ ಕೋವ್ಯಾಕ್ಸಿನ್ ಬೇರೆ, ಕೋವಿಡ್ ಶೀಲ್ಡ್ ಬೇರೆ.
ಅದೇ ನಮ್ಮ ಮಕ್ಕಳು ಜನ ಸಾಕಕ್ಕೆ ಮಾಡಿ.
ಕೊರೋನಾ ಬರುತ್ತಂತೆ ಅದಂತೆ ಇದಂತೆ.
ಓ ಬಾ ರಾಮು,
ಈಗ ಸಂಜೆ ಆಯಿತು. ನಮ್ಮ ಪಕ್ಕದ ಮನೆ ನಾಯಿ, ಅವ್ರು ಸಾಕಿರೋ ನಾಯಿ ರಾಮು ಅಂತಿದ್ದಂಗೆ ಓಡಿ ಬರ್ತಾ ಇದೆ ನನ್ನ ಹತ್ರ.
ರಾಮು ನಮ್ ಕುಳ್ಳ.
ನಮ್ಮ ಕುರುಡನೂ ಇದೆ. ನನಗಂತೂ ಪ್ರಾಣಿಗಳು ಅಂದರೆ ತುಂಬ ಇಷ್ಟ. ಈಗ ಅಮ್ಮ ಹಸನ ಕೊಟ್ಟಿಗೆ ಕಟ್ಟಾಕೋದಕ್ಕೆ ಅಂತ ಹೋಗ್ತಾ ಇದ್ದಾರೆ, ಕರ ಬಿಟ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೆ ಅಂತ.
ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಆಯಿತು. ಬನ್ನಿ, ಮಳೆ ಬಂದಮೇಲೆ ಗಿಡಗಳೆಲ್ಲ ಹೇಗೆ ಚಿಗುರಿದಾವೆ, ಹಾಗೆ ಚಿಗುರಿ ಹೇಗೆ ಹೂ ಬಿಡ್ತಿದ್ದಾವೆ ಮೊಗ್ಗು ಈಚಾಗೋದಕ್ಕೆ ಅಂತ ನಾನು ತೋರಿಸ್ತೀನಿ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ಫುಲ್ಲು ಒಣಗೋಗಿರೋ ಗಿಡಗಳು ಆ ಥರ ಹಸ್ರಾಗಿರೋದು ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ನೋಡಿ, ನಮ್ಮ ಮನೆ ಹತ್ರ ಇಷ್ಟೊಂದು ಪುದೀನ ಸೊಪ್ಪಿದೆ. ಆ್ಯಕ್ಚುಲಿ ಹಾಕಿದ್ದು ನೋಡಿದರೆ ಸ್ವಲ್ಪ ಸ್ವಲ್ಪ ನಮ್ಮ ಅಣ್ಣ ಹಾಕಿದ್ದು, ಬಟ್ ಅದು ನೀರು ಹರಿಯೋ ಜಾಗ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಹರಡ್ಕೊಂಡಿದೆ ಪುದೀನ ಸೊಪ್ಪು. ಆದರೆ ನಾವು ಇದನ್ನು ಜಾಸ್ತಿ ಯೂಸ್ ಮಾಡೋದೇ ಇಲ್ಲ. ಹಾಗೆ ನೋಡಿ, ಕಬ್ಬು ಒಂದೇ ಒಂದು ಇದು ಕೋಲಿದೆ ಅಷ್ಟೇ. ಬನ್ನಿ ತೋರಿಸ್ತೀನಿ. ನಿಂಬೆ ಗಿಡ ನೋಡಿ, ಇನ್ನೂ ತುಂಬ ಚಿಕ್ಕದು, ತಳದಲ್ಲೇ ಒಂದು ಐದಾರಷ್ಟು ನಿಂಬೆಕಾಯಿ ಬಿಟ್ಟಿದೆ. ಇನ್ನೂ ದಪ್ಪ ಆಗಿಲ್ಲ, ಇನ್ನು ಈಚಷ್ಟೇ ಕುಯ್ದಿಲ್ಲ ನಾವು, ಇನ್ನೂ ದಪ್ಪ ಆಗಲಿ ಅಂತ ಬಿಟ್ಟಿದ್ದೀವಿ. ಮೊದಲು ಸ್ಟಾರ್ಟಿಂಗ್ ಒಂದೆರಡು ಸಿಕ್ಕಿದ್ದು, ಬಟ್ ಈಗ ಸ್ವಲ್ಪ ಜಾಸ್ತಿನೇ ಆಗಿದೆ. ಇದು ನೋಡಿ, ನಾನು ಅವತ್ತು ವೀಡಿಯೋದಲ್ಲಿ ತೋರಿಸಿದ್ದೆ, ತುಂಬ ಅಂದರೆ ತುಂಬ ಒಣಗೋಗಿದೆ ಅಂತ. ಬಟ್ ಅವತ್ತು ಒಂದಿನ ಮಳೆ ಬಂದಿರೋತ್ತಿಗೆ ಎಷ್ಟು ಚಿಗುರಿದೆ ಗಿಡ. ಈ ಗಿಡದಲ್ಲಿ ನೋಡಿ ಫಸ್ಟ್ ಟೈಮ್ ಹೂವಾಗಿರೋದು. ನಾನಂತೂ ಇದು ಯಾವಾಗ ಹೂವಾಗುತ್ತೋ ಯಾವಾಗ ಈ ಕಾಯಾಗುತ್ತೋ ಅಂತ ತುಂಬಾ ವೆಯ್ಟ್ ಮಾಡ್ತಿದ್ದೆ. ಬಟ್ ನಾನು ಎಷ್ಟು ದಿನ ನೋಡಿದ್ರೂ ಅದು ಬರೀ ಒಂದು ಹೂ ಸತ ಕಾಣ್ತಾ ಇರಲ್ಲ. ಬಟ್ ಈ ಸಲ ನೋಡಿದ್ರಂತೂ ತುಂಬ ಹೂವಾಗಿದೆ. ಆದರೆ ಇದು ನಿಂಬೆ ಗಿಡನೋ ಕಿತ್ತಲೆ ಗಿಡನೋ ಎಳ್ಳಿ ಗಿಡನೋ ಒಂದು ಗೊತ್ತಿಲ್ಲ. ಅದು ಕಾಯಿ ಬಿಟ್ಟ ಮೇಲೆ ಗೊತ್ತಾಗುತ್ತೆ ಇದು ಯಾವ ಗಿಡ ಅಂತ. ನನಗಂತೂ ಇದರಲ್ಲಿ ಹೂವು ನೋಡಿ ತುಂಬ ಅಂದರೆ ತುಂಬ ಖುಷಿಯಾಯಿತು. ಹಾಗೆ ಇನ್ನೂ ಒಂದು 2-3 ಗಿಡ ಇದ್ದಾವೆ, ಅವು ಅಷ್ಟೇ ಕಿತ್ತಲೆ ಗಿಡನೋ ಎಳ್ಳಿ ಗಿಡನೋ ಏನೂ ಗೊತ್ತಿಲ್ಲ, ಅವೆಲ್ಲ ಈಗ ಹೂವಾಗಿದ್ದಾವೆ, ಬಿಟ್ಮೇಲೆ ಗೊತ್ತು. ಹಾಗೆ ದಾಳಿಂಬ್ರೆ ಇದೆ, ಸಪೋಟ ಇದೆ. ನಮ್ಮವ್ವ ತುಂಬ ಗಿಡಗಳು ಹಾಕಿದೆ ನಮ್ಮ ಮನೆ ಮುಂದೆ. ಆಗಲೇ ಹೂವಾಗಿರೋ ಗಿಡನ ನಾನು ಕಾಯಿ ಬಿಟ್ಟ ಮೇಲೆ ತೋರಿಸ್ತೀನಿ ಏನು ಗಿಡ ಅಂತ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.